ಮನೆಗೆ ಎಲ್ಲ ತಗೊಂಡು ಕೆಲಸ ಮಾಡ್ತಾರೆ ರಾತ್ರಿ ಆಗಲಿ ಹನ್ನೊಂದು ಗಂಟೆ ಹೋಗ್ಬೇಕ್ರಿ ಕಳೆದಾಗ ಹೋಗ್ಲಿಕ್ ಅಂದ್ರೆ ಕೆಲಸ ಕಳ್ಸಾರಿ ಮತ್ತೆ ಅವ್ರ ಬಿದಿ ಹಾಕಿ ಒಂದ್ ವಾರ ಎರಡು ವಾರ ತಗೊಂಡ್ ದಿವಸ ಹೆಸರೇನ್ರಿ ಹದಿನೆಂಟು ಸಾವಿರ ರೂಪಾಯಿ ನಮ್ಗೆ ಯಾವಾಗ ಹಿಂಗ್ ಮುಂದಿಲ್ರಿ ಏನು ಹನ್ನೆರಡು ಸಾವಿರ ತಗೊಂಡ್ರಿ ತಿಂಗ್ಳಪಡ್ ಮತ್ತೆ ನಮ್ಗೆ ಅಷ್ಟ ಆಗ್ತಾರೆ ಜೂನಿಯಲ್ ಆಫೀಸರ್ ಮತ್ತೆ ಮಾಮೂಲಿ ಕೊಡ್ಬೇಕು ಅದರಾಗ ಅಂತಾರೆ ಏನು ರೀ ಕೃಷ್ಣ ವರ್ಜನ್ ಅವರು ಎಷ್ಟು ಹಿಂಗಾಗಿತ್ತು ಸ್ಯಾಲ್ರಿ ಕೊಡ್ಲಾರದು ಅವ್ರಿಗೆ ಇನ್ನೂರು ಕೊಡ್ತಾರೆ ಬಟ್ ಮನ್ಸಿ ಅಂತಾರೆ ಎಷ್ಟು ಕೊಡ್ತಾರೆ ಈಗ ಅವ್ರು ನಮ್ಗೆ ಹತ್ತು ಸಾವಿರ ರೀ ಎರಡು ಸಾವಿರ ಅವ್ರು ಎಷ್ಟು ಏನಾಯ್ತು ಅವರು ಪಗಾರ ಸರಿಯಾಗಿ ಕೊಡಲಿಲ್ಲ ಅಂದ್ರೆ ಬೇಜಾರು ಬಂದು ಕ್ಯಾಸಿ ಅವರು ತೊಂದರೆ ಮಾಡೋದಕ್ಕೆ ಎಲ್ಲ ಮಾಡೋದಕ್ಕೆ ಒಂದು ಸ್ವಲ್ಪ ಔಷಧ ಕುಡ್ದುಬಿಟ್ಟಾರೆ ಸರ್ ಅವ್ರಿಗೆ ಹದಿನೆಂಟು ಸಾವಿರ ರೂಪಾಯಿ ಪಗಾರದಾಗ ಐದು ಸಾವಿರ ರೂಪಾಯಿ ಪಗಾರ ಕೊಟ್ರೆ ಮನೆ ಮಕ್ಳು ಮರಿ ಹೆಂಗೆ ನಡಿಬೇಕಂತ ಕೇಳಿಸಿ ಅವ್ನ್ ಹಿಂಗೆಲ್ಲ ತೊಂದರೆ ಆಗಿ ತರಾಸ ಹಾಕಿ ಕೊಡಲಿ ಉರುಳು ಬಂದು ಕೇಳಿ ಬಾಡಿಗೆ ರೀ ಮೂರು ಮಕ್ಕಳು ರೀ ಸರ್ ಏನು ತಿನ್ಬೇಕು ಏನು ಮಾಡಬೇಕು ನಮ್ಗೆ ಸರಿಯಾಗಿ ಪಗಾರ ಕೊಡನ್ನುವಾಗ ಪಗಾರ ಕೊಡಾಕತ್ತಿಲ್ಲ ರೀ ಅವ್ನು ಅದಕ್ಕೆ ಹಾಗಾಗಿ ತೊಂದರೆ ಬಂದಿದ್ದಕ್ಕೆ ಔಷಧ ಕೊಡ್ದಾನಿ ಸರ್ ಅವ್ನು ಹೇಳಿಲ್ಲ ರೀ ಡ್ಯೂಟಿ ಮೇಲೆ ಹೋಗಿ ಕ್ಯಾಚಿಸಿ ಹೇಳಾರ್ದಾಗ ಕೇಳಾರ್ದೆ ಔಷಧ ರೀ ಸರ್ ಅವ್ನು ನಮಗೇನು ಗೊತ್ತಿಲ್ರಿ ಹಿಂಗೆ ಫೋನ್ ಮಾಡುವಾಗ ನಾವು ಕೆ ಶಿವಲಿಗೆ ಓಡಿದ್ವಿ ರೀ ಸರ್ ಆಮೇಲೆ ಅಲ್ಲಿ ಅಷ್ಟ ಗೊತ್ತಾಗಿದ್ರಿ ನಮಗೆ ಇಲ್ಲಿ ಏನು ಮಾಡ್ಯಾರ ಅನ್ನೋದು ನಮಗೆ ರೀ ಸರ್ ಅವರು ಆಮೇಲೆ ಏನು ಸಮಸ್ಯೆ ರೀ ಮಕ್ಳು ಮರಿ ಅವರು ಅಂಥದ್ದು ಇಂಥದ್ದು ಹೆಂಡತಿ ಮಕ್ಳು ಮತ್ತು ಆ ಬಾಂಡೆ ಬಾಂಡೆ ಎಲ್ಲ ತಿಕ್ಕಾಕಿ ಅವರು ಒಂದು ರೂಪಾಯ್ದಾಗ ಎರಡು ರೂಪಾಯಿ ಮಾಡಿ ಕೆಲಸಿ ಹಂಗೆ ದುಡ್ಕೊಂಡು ರೀ ಸರ್ ಅವ್ರು ಏನು ತೊಂದರೆ ಹೇಳಿ ರೀ ಸರ್ ಅವರು ಏನು ನೀವು ಇವ್ನಿಂದ ಒಂದು ಸ್ವಲ್ಪ ಭಾಳ ತೊಂದರೆ ಆಗೈತೆ ರೀ ಹುಡುಗು ಇದು ಇದರ್ಲಿಂದ ಒಂದು ಮೂರು ನಾಲ್ಕು ಸಲ ಆತ್ರಿ ಕಮಿಷನರ್ ಗಿ ನಮ್ಮ ಇವ್ರಿಗೆ ಅವ್ರೆಲ್ಲರಿಗೂ ಕಂಪ್ಲೇಂಟ್ ಮಾಡ್ಯಾರೀ ಸರ್ ಅವ್ರು ಕಂಪ್ಲೇಂಟ್ ಮಾಡಿದ್ರು ಅವ್ರು ಕೇಳಾಕತಿಲ್ರಿ ಮತ್ತೆ ಹೆಂಗ ಬೇಕು ಹಂಗ್ ಮಾಡ್ತಾನೆ ರೀ ಹುಡುಗರು ಸರ್ ಚಂದ್ರಮ್ಮ ಸರ್ ಏನಾಗಿದೆ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯಲ್ಲಿ ಸನ್ ಎರಡು ಸಾವಿರದ ಒಂಬತ್ತರಿಂದ ಹೊರಗುತ್ತಿಗೆ ಆಧಾರದಲ್ಲಿ ಕಾರ್ಪೊರೇಷನ್ದವರು ಐವತ್ತೈದು ಜನ ಸ್ವಚ್ಛತಾ ಗುತ್ತಿಗೆದಾರರಿಗೆ ಕೊಟ್ಟಿದ್ದಾರೆ ಆದರೆ ಹೊರಗುತ್ತಿಗೆಯಲ್ಲಿ ಕೆಲಸ ಮಾಡಿಸುವಂಥ ಸ್ವಚ್ಛತಾ ಗುತ್ತಿಗೆದಾರರಿಗೆ ಯಾವುದೇ ಲೇಬರ್ ಲೈಸೆನ್ಸ್ ಇಲ್ಲ ಆ್ಯಕ್ಚುಲಿ ಕಾರ್ಮಿಕ ಇಲಾಖೆಯಲ್ಲಿ ಗುತ್ತಿಗೆ ಕಾರ್ಮಿಕ ಕಾಯ್ದೆ ಹತ್ತೊಂಬತ್ತು ನೂರ ಅನ್ವಯ ಅವ್ರು ಪರವಾನಗಿ ಪಡೆದು ಲೇಬರ್ ಲೈಸೆನ್ಸ್ ಪಡಿಬೇಕು ಇವತ್ತಿನವರೆಗೂ ಕೂಡ ಲೇಬರ್ ಲೈಸೆನ್ಸ್ ಇಲ್ಲ ಎರಡು ಸಾವಿರದ ಹದಿನೇಳರಲ್ಲಿ ರಾಜ್ಯ ಸರ್ಕಾರ ಗುತ್ತಿಗೆ ಪದ್ಧತಿಯನ್ನು ರದ್ದುಪಡಿಸಿದೆ ಎಲ್ಲ ರಾಜ್ಯದಲ್ಲಿ ಎಲ್ಲೂ ಕೂಡ ಗುತ್ತಿಗೆ ಪದ್ಧತಿ ಇಲ್ಲ ಆದರೆ ವಿಶೇಷವಾಗಿ ಇಲ್ಲಿ ಹುಬ್ಬಳ್ಳಿ ಧಾರವಾಡದಲ್ಲಿ ಗುತ್ತಿಗೆದಾರರನ್ನು ಸಾಕ್ತಾ ಇದ್ದಾರೆ ಮಹಾನಗರ ಪಾಲಿಕೆಯವರು ಅಲ್ಲದೆ ಈಗ ಕೃಷ್ಣ ಅರಿವಿಡ ಅನ್ನುವಂಥ ಒಬ್ಬ ಕಾಂಟ್ರಾಕ್ಟ್ರು ಅತ್ಯಂತ ಭ್ರಷ್ಟ ಆಮೇಲೆ ಎಲ್ಲ ಪೌರ ಕಾರ್ಮಿಕರ ಮೇಲೆ ಹಲ್ಲೆ ಮಾಡುವಂಥದ್ದು ಅವರ ಮೇಲೆ ದಬ್ಬಾಳಿಕೆ ಮಾಡುವಂಥದ್ದು ತನ್ನ ಹೊಲದಲ್ಲಿ ತನ್ನ ಮನೆಯಲ್ಲಿ ತನ್ನ ಖಾಸಗಿ ಕೆಲಸವನ್ನು ಮಾಡಿಸೋದ್ರ ಮೂಲಕ ಪೌರ ಕಾರ್ಮಿಕರ ಮೇಲೆ ನಿರಂತರವಾದಂಥ ಶೋಷಣೆಯನ್ನು ಮಾಡ್ತಾ ಇದ್ದಾರೆ ಈ ರೀತಿ ಆಗಿದೆ ಅಂತೇಳಿ ಬೆಳಗ್ಗೆ ಹೋಗಿ ಕೆಲವು ಜನ ಅವರಿಗೆ ತಿಳಿಸಿದರೆ ನಾವು ಏನು ಮಾಡೋಕ್ಕಾಗಲ್ಲ ಬೇಕಾದ ಅವ್ಗೆ ಹೇಳ್ರಿ ಕಮಿಷ್ನರ್ ಬರಲಿ ಪೊಲೀಸ್ ಕಮಿಷ್ನರ್ ಬರಲಿ ಕಾರ್ಪೊರೇಷನ್ ಕಮಿಷ್ನರ್ ಬರಲಿ ವಿಜಯ್ ಗುಂಟ್ರಾಳ್ ಬರಲಿ ಯಾವ ಬಂದರೂ ನನಗೇನು ಹರ್ಕೊಳಕ್ಕಾಗಲ್ಲ ಅಂತೇಳಿ ಇಂಥ ಅವ್ಯಾಚ ಶಬ್ದಗಳಿಂದ ಮಾತಾಡಿ ಈ ರೀತಿ ಘಟನೆ ಆಗಿದ್ದನ್ನು ಅವರು ಸಮರ್ಥನೆ ಮಾಡ್ಕೊಳ್ತಿರೋದು ನಿಜಕ್ಕೂ ಕೂಡ ನಾಚಿಗೇಡಿನ ಸಂಗತಿ ಹಾಗಾಗೂ ಮಹಾನಗರ ಪಾಲಿಕೆ ಕೂಡಲೇ ಈ ಭ್ರಷ್ಟ ಗುತ್ತಿಗೆದಾರರನ್ನು ಕಪ್ಪು ಪಟ್ಟಿಗೆ ಸೇರಿಸ್ಬೇಕು ಹುಬ್ಬಳ್ಳಿ ದಾವಡದಲ್ಲಿರುವಂಥ ಎಲ್ಲ ಗುತ್ತಿಗೆಯನ್ನು ರದ್ದುಪಡಿಸಬೇಕು ಯಾಕಂದರೆ ಸರ್ಕಾರದ ಆದೇಶದ ಧಿಕ್ಕರಿಸಿ ಇಲ್ಲಿ ಕಾನೂನು ಬಾಹಿರವಾಗಿ ಒಂಬತ್ತು ವರ್ಷಗಳಿಂದ ಗುತ್ತಿಗೆ ನಡೆಸ್ತಾ ಇದ್ದಾರೆ ಈ ಕೂಡಲೇ ಗುತ್ತಿಗೆಯನ್ನು ರದ್ದುಪಡಿಸ್ಬೇಕು ಏನು ಹದಿನೇಳು ವರ್ಷದಿಂದ ಈ ಹುಡುಗ ಕೃಷ್ಣ ವಜ್ಜಣ್ಣರು ಅನ್ನೋಂಥ ಹುಡುಗ ಹದಿನೇಳು ವರ್ಷದಿಂದ ಧಾರವಾಡದಲ್ಲಿ ಕೆಲಸ ಮಾಡ್ತಾ ಇದ್ದಾನೆ ಈ ಹುಡುಗಿಗೆ ಪ್ರತಿ ತಿಂಗಳ ಆರು ಸಾವಿರ ಎಂಟು ಸಾವಿರ ಕೊಡ್ತಾ ಇದ್ದಾರೆ ನಿಜವಾಗಲೂ ಇಪ್ಪತ್ನಾಲ್ಕು ಸಾವಿರ ಪೇಮೆಂಟ್ ಇದೆ ಇಪ್ಪತ್ನಾಲ್ಕು ಸಾವಿರ ಪೇಮೆಂಟಲ್ಲಿ ಇ ಎಸ್ ಐ ಪಿ ಎಫ್ ಕಟ್ಟಾಗಿ ಅವರಿಗೆ ಹತ್ತೊಂಬತ್ತು ಸಾವಿರ ಕೈಯಲ್ಲಿ ಸಿಗುತ್ತೆ ಪೌರ ಕಾರ್ಮಿಕರಿಗೆ ಎಲ್ರಿಗೂ ಹತ್ತೊಂಬತ್ತು ಸಾವಿರ ಸಿಕ್ಕರೆ ಇವರಿಗೆ ಎಂಟು ಸಾವಿರ ಆರು ಸಾವಿರ ಕೊಡ್ತಾರೆ ಯರಿಕೊಪ್ಪದಲ್ಲಿ ಅವರು ಹೊಲದಲ್ಲಿ ಆಮೇಲೆ ಮೊದಲ ಮಡಿಯಲ್ಲಿರುವಂಥ ಅವ್ರ ಮನೆಯಲ್ಲಿ ಈ ಪೌರ ಕಾರ್ಮಿಕರನ್ನ ದುರ್ಬಳಕೆಯನ್ನು ಮಾಡ್ಕೋತಾ ಇದ್ದಾರೆ ಹಾಗಾಗಿ ಕೂಡಲೇ ಕೃಷ್ಣ ಅರ್ವಿಡನ ಟೆಂಡ್ರನ್ನು ರದ್ದುಪಡಿಸಬೇಕು ಬರೀ ಇದು ಒಂದೇ ಸ್ವಸ್ಥ ಟೆಂಡರ್ ಅಷ್ಟೇ ಅಲ್ಲ ಇದನ್ನು ಹೊರತುಪಡಿಸಿ ಸುಮಾರು ಟೆಂಡರ್ ಅವ್ರ ಹೆಸರಿನಲ್ಲಿದೆ ಯಾವುದಕ್ಕೂ ಕೂಡ ಲೈಸೆನ್ಸ್ ಇಲ್ಲ ಹಾಗಾಗಿ ಕೂಡಲೇ ಈ ಕೃಷ್ಣ ಅರ್ವಿಡ ಅನ್ನುವಂಥ ಈ ಗುತ್ತಿಗೆದಾರನನ್ನು ಈ ಕೂಡಲೇ ಆತನ ಗುತ್ತಿಗೆಯನ್ನು ರದ್ದುಪಡಿಸಿ ಕಪ್ಪು ಪಟ್ಟಿಗೆ ಸೇರಿಸಬೇಕು ಮತ್ತು ಪೊಲೀಸ್ ಇಲಾಖೆ ಈತನ ವಿರುದ್ಧ ಶಿಸ್ತು ಕಾನೂನು ಕ್ರಮವನ್ನು ಜರುಗಿಸಬೇಕು ಅಂತ ಈ ಮೂಲಕ ಇವತ್ತಿನ ದಿವಸ ಒತ್ತಾಯ ಇದ್ದೀವಿ ಸರ್ ಶಂಕರ್ ಚಿಕ್ಕಲಿಗಾರ ಸರ್ ಅವರ ಅಣ್ಣ ಸರ್ ಒಂದು ದಿವ್ಸ ಪೇಮೆಂಟ್ ಕರೆಕ್ಟ್ ಆಗಂಗಿಲ್ಲ ಸರ್ ಅವ್ರಿಗೆ ಒಂದು ತಿಂಗಳು ಪೇಮೆಂಟ್ ಕೇಳಿದ್ರೆ ಏ ಬೋಸಡಿ ಮಕ್ಕಳ್ರೆ ಏನು ನಿಮ್ದು ಆಂ ಎಷ್ಟು ಆಗ್ತದೆ ನಷ್ಟ ತೊಗೋಬೇಕು ಎಷ್ಟು ಏನು ಹೇಳ್ತೀನಿ ನಷ್ಟ ಮಾಡಬೇಕು ಕೆಲಸ ನಮ್ಮದು ಎರಡು ಗಂಟೆ ಮುಗೀತಿ ಸರ್ ಕಾರ್ಪೊರೇಷನ್ದು ಕೆಲಸ ಮುಗಿದ ನಂತರ ಹೊಲದಾಗ ಹೋಗಿ ಕೆಲಸ ಮಾಡ್ಸಿದ್ ಸರ್ ಬರ್ಲಿಕ್ಕಂದ್ರೆ ಹೆಂಗೆ ಬೇಕಂಗೆ ಬಾಯ್ಲೇ ಬೈ ಬೈ ಬೈಸರ ನಿನ್ನೆ ಪೇಮೆಂಟ್ ಆಗ್ಯದ ಸರ್ ಮನ್ಯಾಗೆ ಹೇಳಿಲ್ಲರೂ ಮನ್ಯಾಗೆ ಯಾವುದಕ್ಕೆ ಹೇಳಿಲ್ಲ ಅಂದರೆ ಪೇಮೆಂಟ್ ಇಷ್ಟ ತೊಗೊಂಡ್ಬರ್ತೀನಿ ನೀನು ದುಡಿದೇನು ಏನು ಮಾಡ್ತೀವಿ ಪ್ರವಾಸ ಅಂತೇಳಿ ಪ್ರತಿ ತಿಂಗಳ ಜಗಳ ಜಗಳ ಸರ್ ಪ್ರತಿ ತಿಂಗಳ ಪೇಮೆಂಟ್ ಎಷ್ಟೇ ತಡೀತಿ ಎದಕ್ಕೆ ದುಡೀತಿ ಹೆಂಗೆ ಹಿಂಗೆ ಅಂತೇಳಿ ಜಗಳ ಆಗೋದು ಸರ್ ಅದಕ್ಕೆ ಅಂತೇಳಿ ಪೇಮೆಂಟ್ ಆಗಿದ್ದು ಹೇಳಿಲ್ ಸರ್ ಬೆಳಗ್ಗೆ ಹೋಗಿ ಕೆಲಸದ ಮ್ಯಾಗ ಹಿಂಗೆ ಮಾಡ್ಕೊಂಡ್ಬಿಟ್ರಿ ಸರ್ ಎಷ್ಟು ಕೊಡ್ತಾರೆ ಸ್ಯಾಲ್ರಿ ಖಾಲಿ ಏಳು ಸಾವಿರ ಎರಡು ಸಾವಿರ ಮ್ಯಾಗ ಒಂದು ರೂಪಾಯಿ ಕೊಡೋಂಗಿಲ್ಲ ಸರ್ ಕೇಳಕ್ಕೆ ಹೋದ್ರೆ ಹೆಂಗೆ ಬೇಕಂಗೆ ಬೈತಾರೆ ಸರ್ ಅವ್ರಿಗೆ ಕೃಷ್ಣ ಅರವಡಿ ಸರ್ ಮಾಲಕ್ರಿ ಅವರು ಅವ್ರ್ ಹೆಂಗ ಬೇಕಾರ ಬಯದ್ ಸರ್ ಕೆಲಸದ ಮ್ಯಾಲ ಹಿಂಗೆ ಮಾಡಿ ದಬ್ಬಲ್ಕಿ ಮಾಡುದ್ರಿ ಹೆಂಗ ಮಾಡುದ್ರಿ ಎರಡು ನಾಲ್ಕೈದು ಸಲ ಹೋಗಿ ಹೇಳಿ ಸರ್ ಅವ್ರಿಗೆ ಕಾರ್ಪೋರೇಷನ್ ಕಮಿಷನರ್ ರೀ ಅವರೇ ಹೇಳಿದ್ರು ಸರ್ ನಮ್ಮ ತಮ್ಮಾರ ಆದರೂ ಅವ್ರ ಮಾಲಕರ ಕಡೆ ಹೇಳಾರ ಸರ್ ಸರ್ ನಾನು ಪೇಮೆಂಟ್ ಹಿಂಗೆ ಹಿಂಗ ಹಾಕ್ತಿರ ಸರ್ ಸ್ವಲ್ಪ ನೋಡಿ ನೋಡ್ರಿ ಸರ್ ನಾ ಪೇಮೆಂಟ್ ನಾನು ಆಫೀಸಿಂದ ಹಂಗದ ಏ ಹಳ್ಳಿ ಬೋಸಳಿ ಮಗನಾಲ ಮಗನ ಅವರೇ ಮಾಲಕರ ಹೇಳಾರ ಸರ್ ಕೃಷ್ಣ ಆರಬೇ ಬೈದಾರ್ ಅವ್ರಿಗೆ ಒಬ್ಬ ಎಲ್ಲರಿಗೂ ಐಯ್ ಸರ್ ಎಲ್ಲಾರು ಹಂಗೈಯ್ತ ಸರ್ ಅಲ್ಲಿ ಅಲ್ಲಿ ಒಂದು ಇಪ್ಪತ್ತು ಮಂದಿ ಅದರ ಸರ್ ಅವರು ಇಪ್ಪತ್ತು ಮಂದಿಗೂ ಹಂಗೆ ಮಾಡ್ತಾರೆ ಸರ್ ಅವರು ಲಾಸ್ಟ್ ಟೈಮ್ ಒಂದು ಸಲ ಪೇಮೆಂಟ್ ಅದಕ್ಕೆ ಹೇಳಿದ್ ಮನ ಹೊಡೆದಿದ್ರು ಸರ್ ಅವ್ರಿಗೆ ಅವರು ನಮ್ಮ ಲೇಬರ್ಗರ ಗಮನಕ್ಕೆ ಏನು ಅವ್ರಿಗೆ ಏನು ಹೇಳಂಗಿಲ್ಲ ಸರ್ ಹೆದರ್ತಾರೆ ಸರ್ ಅವ್ರೇ ಎದ್ ಬಿಡ್ತಾರೆ ಆ ಬಾಯಿಲೆ ಎಂಥ ಎಂಥ ಕೆಟ್ಟ ಕೆಟ್ಟ ಮಾತು ಬೈತಾರೆ ಸರ್ ಅವ್ರಿಗೆ ನೋಡಿ ಅವ್ರಿಗೆ ಮುಂದೆ ಹೋಗೋಕೆ ಆಗಿಲ್ಲ ಸರ್ ಅವರು ಪರಿ ಮಾಡಿ ಬಿಡ್ತಾರೆ ಸರ್ ಇವ್ರ ए विषादे सर विषा सिव हास्पिटल होास्पिटल भाळ सिरियस ऐत अंति इल कस सर इले इथे ऐशिव्यूम हाक्य सर ಕಿರಿ ಅವ್ರು ಕಿರಿಕಿರಿ ಪೇಮೆಂಟ್ ಸರಿಯಾಗಿಲ್ಲ ಹೇಳಿ ಕಿರಿಕಿರಿ ಮಾಡೋದಕ್ಕೆ ಈಗ ಪೇಮೆಂಟ್ ಆಗೈತೆ ಅಂತ ಹೇಳಿದ್ರೆ ಮನ್ಯಾಗೆ ಗೊತ್ತಾದ್ರೆ ಮನೆ ಇಷ್ಟು ಪೇಮೆಂಟ್ದಾಗೆ ಏನು ಮಾಡ್ತಾರ ಅಂತೇಳಿ ಮಕ್ಕಳ ಮನೆಯ ಸಂ ಮನೆಯಾಗೆ ಜಗಳ ಮಾಡ್ತಾರ ಅಂತ ಹೇಳಿ ಸರ್ ಪೇಮೆಂಟ್ ಆಗೋ ಸುದ್ದಿ ಹೇಳಿದ್ರಿ ಸರ್ ಹೇಳಿ ನಾವು ಕೆಲ್ಸದ ಮ್ಯಾಗೆ ಕೇಳಿ ಏನೋ ಕೇಳಾರ ಸರ್ ಪೇಮೆಂಟ್ ಹಿಂಗೆ ಹಿಂಗೆ ಆಗ್ತಾರ ಸರ್ ಹೆಂಗೆ ನಡಿಬೇಕಂತ ಕೇಳನ್ ಸರ್ ಕೇಳು ಮುಂದೆ ಹಿಂಗೆ ಹಿಂಗೆ ಏನೋ ಸರ್ ವಿಷ ಕೊಡೋದು ಬಿಟ್ಟನ್ಸರು ಸರ್ ಶಂಕರ್ ಸರ್ ಶಂಕರ್ ಚಿಕ್ಕಲಿಗಾರ